ದುರಂತದಲ್ಲಿ ಹಲವರು ಜೀವ ಉಳಿಸ್ಕೊಂಡು ಬದುಕಿತ್ತಲ್ಲ ಬಡ ಜೀವ ಅಂತ ಬಂದಿದ್ದಾರೆ. ಅದರಲ್ಲೂ ಕೂಡ ಒಂದಷ್ಟು ಜನ ಕನ್ನಡ ಗೊತ್ತಿರೋ ಅಂಥವ್ರು ಕೂಡ ಅಲ್ಲಿ ಬದುಕನ್ನ ಕಟ್ಟಿಕೊಂಡಿದ್ರು. ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತಾರೆ. ದುರಂತ ಹೇಗೆ ನಡೀತು ಅನ್ನುವಂಥದ್ದನ್ನ ಕಣ್ಣಾರೆ ನೋಡಿರೋ ಅಂಥವ್ರು ಅವರು. ಅಮ್ಮ, ಅದು ಹೆಂಗ್ ನಡೀತು? ಅದು ನೀವು ಇದ್ರ ಆ ಸ್ಥಳದಲ್ಲಿ? ಆ ಸ್ಥಳ
ಇದ್ದರು. ನಾವು ಒಂದು ಶಬ್ದ ಫಸ್ಟು ಕೇಳ್ತದೆ. ಆಗ ಇವರು ಹೇಳಿದ್ರು, ಏನು ಶಬ್ದ ಕೇಳ್ತದೆ ನೋಡು. ಆಗ ಅದು ಸಾರಲ್ಲ, ನಮಗೆ ಇಲ್ಲಿ ಎಲ್ಲಿಯಾದರೂ ಹೋಗಿ ಇರ್ಬೋದು ಅಂತ ನಾನು ಹೇಳಿದೆ.
ಮಳೆ ಬರ್ತಾ ಇತ್ತು.
ಎರಡು ಬಂದಿದ್ದು ಅಲ್ಲಿಗೆ. ಇಲ್ಲಿ ನಮ್ಮ ನಿತ್ರೆ ಸರಿಯಾಗೋದಿಲ್ಲ, ನಾವು ಮೇಲೆಗೆ ಹೋಗುಮ್ಮಿ. ಇಬ್ಬರು ಮಗಳು ಮರುಮಗನು ಎಲ್ಲರೂ ರಾತ್ರಿ ಇರುಡು, ಕರೆಂಟು ಇಲ್ಲ, ನಮ್ಮ ಕೈಯಲ್ಲಿ ಟಾರ್ಚ್ ಏನೂ ಇಲ್ಲ. ಕಾಡಲ್ಲಿ ಹೋಗಿ 2 ಗಂಟೆಗೆ ಕಾಡಲ್ಲಿ ಹೋಗಿ ಬೆಳಗ್ಗೆ 6 ಗಂಟೆಗೆ ಇಬ್ಬರು ಬಂದು ನಮ್ಮನ್ನು ಕರ್ಕೊಂಡು ಇಲ್ಲಿಗೆ ಬಂದಿದ್ದು.
ಅಂದ್ರೆ ಮಳೆ ಬರ್ತಾ ಇತ್ತಲ್ಲ, ನೀರ್ ಕೊಚ್ಕೊಂಡ್ ಬಂದಾಗ ನೀವು ಅಲ್ಲಿ ಸೌಂಡ್ ಆಯ್ತಲ್ಲ ಅಂತ ಹೊರಟೋದ್ರಿ ಏನೋ?
ಓಡಿದ್ದು ಸೌಂಡು ಬರವು ನಾವು ಓಡಿ 2 ಗಂಟೆಗೆ ನಾವು ಕಾಡಲ್ಲಿ ಹೋಗಿ ಬೆಳಗ್ಗೆ ಬರ ಅಲ್ಲೇ ನಿಂತ್ಕೊಂಡಿದ್ದು.
ശ്രദ്ധിക്കുക, എല്ലാ SPC കുട്ടികളും എത്രയും പെട്ടെന്ന് തന്നെ ഓഫീസ് റൂമിൽ എത്തിച്ചേരണം അറിയിക്കുന്നു.
ಮಳೆ ಬರ್ತದ, ಮಳೆ ನಂದು ಅಲ್ಲಿ ನಿಂತ್ಕೊಂಡು
ശ്രദ്ധിക്കുക, ക്ലാസ് ഡ്യൂട്ടി
ರಾತ್ರಿ ಎಲ್ಲ ಮಳೆಲೇ ಇದ್ರಿ,
ಮಳೆ.
കൊടുത്ത എല്ലാ SPC കുട്ടികളും എത്രയും പെട്ടെന്ന് തന്നെ ഓഫീസ് റൂമിൽ എത്തിച്ചേരണമെന്ന് അറിയിച്ചുകൊള്ളുന്നു.
ಏನು ಇರ್ಲಿಲ್ಲ ನಿಮ್ಗೆ,
ಏನಪ್ಪ, ರಾತ್ರಿ ಎಲ್ಲ
ಮಳೆಲೇ ಇದ್ರಿ ರಾತ್ರಿ ಎಲ್ಲ.
ശ്രദ്ധിക്കുക, എല്ലാ SPC കുട്ടികളും എത്രയും പെട്ടെന്ന് തന്നെ
ಮಳೆಯಲ್ಲಿ ಬೆಳಗ್ಗೆ 6 ಗಂಟೆ ಬರ ಅಲ್ಲೇ ಇದ್ದು ಕಾಡಲ್ಲಿ.
ಕಾಡಲ್ಲೇ ಇದ್ರಿ.
ഓഫീസ് റൂമിൽ എത്തിച്ചേരണമെന്ന് അറിയിച്ചുകൊള്ളുന്നു.
ನೀವು ಮನೆ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಮನೇನು ಕೊಚ್ಕೊಂಡು ಹೋಗಿದ್ಯಾ ಹೆಂಗೆ ಅಂತ?
ನಮ್ಮ ಮನೆ ಏನಾಗಿದೋ ಗೊತ್ತಿಲ್ಲ, ಒಂದು ನಾವು ತೆಗ್ದಿಲ್ಲ.
ಚೂರಲ್ ಮಲೆಯಲ್ಲೇ ಇದ್ರಿ.
ಒಂಚೂರು ಮನೆ ಮನೆ ಉಂಟು.
ಈಗ ನಿಮ್ಮ ಮನೆಯವರು ಏನಾದ್ರು ಆಗಿದಾರೆ? ಯಾರು ಮಿಸ್ ಆಗಿದಾರಾ?
ಇವರ ತಮ್ಮನ ಮಗನು ಎರಡಾಳು ಸಿಕ್ಕಿಲ್ಲ, ಇನ್ನು ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಅಂದ್ರೆ ಮನೆ ಎಲ್ಲ ಕೊಚ್ಕೊ ಹೊರ್ಟೋಗಿದೆಯಾ? ಅಲ್ಲೇ ಮನೆ ಏನಾದ್ರು ಇದೆಯಾ ಅಲ್ಲಿ ಅಂತ?
ಮನೆಯಲ್ಲಿಲ್ಲ, ಎಲ್ಲ ಹೋಯ್ತು.
ನೀವ್ ಎಷ್ಟು ಜನ ತಪ್ಪಿಸ್ಕೊಂಡ್ ಬಂದ್ರಿ ನಿಮ್ಮ ಮನೆಯಿಂದ?
ನಾವು 5 ಮಕ್ಕಳು ಇಲ್ಲಿ ಉಂಟು ಈಗ. ಇಬ್ಬರಾಳು ಹೋಯ್ತು, ಸಿಕ್ಕಿಲ್ಲ.
ശ്രദ്ധിക്കുക, KLX
ನನಗೆ 3 ಮಕ್ಕಳು, 2 ಹೆಣ್ಣು 1 ಗಂಡು.
ಅವರೆಲ್ಲ ಅಲ್ಲೇ ಇದ್ದಾರಾ?
ಇಲ್ಲ,
ಅಂದ್ರೆ ಚೋರಲ್ ಮಲೆಯಲ್ಲೇ ಇದ್ದಾರಾ ಅಥವಾ ಬೇರೆ ಬೇರೆ ಜಾಗದಲ್ಲಿ ಇದ್ದಾರಾ ಅವರು?
KL 55 X 4479 എന്ന വാഹനം എത്രയും പെട്ടെന്ന് മാറ്റി പാർക്കണമെന്ന് അറിയിക്കുന്നു.
ಬೇರೆ ಜಾಗಲ್ಲಿ, ಮಗ ಬೇರೆ ಜಾಗಲ್ಲಿ, ಮಗಳು ನಮ್ಮ ಇದು ಹಿಂಗೆ ರೋಡು, ಅವರು ಇಲ್ಲಿ, ನಾವು ಮೇಲೆ, ಹಂಗೆ ಒರೇ ಬದಿಯಲ್ಲಿ.